Vishwa Bharathi ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಆನ್ಲೈನ್ ಬಿಜಿನೆಸ್, ಜಿ.ಎಸ್.ಟಿ ರಗಳೆ, ಕಂಪನಿಗಳ ವ್ಯವಹಾರ ಶೈಲಿ, ಬಿಬಿಎಂಪಿ ಅಧಿಕಾರಿಗಳ ಸಮನ್ವಯ ಕೊರತೆ ಇತ್ಯಾದಿ ಕಾರಣಗಳಿಂದ ಸ್ಟೇಟ್ ಡಿಸ್ಟ್ರಿಬ್ಯೂಟರ್ಸು ಕಂಗಾಲಾಗಿದ್ದಾರೆ. ಡಿಸ್ಟ್ರಿಬ್ಯೂಟರ್ ಸಮಸ್ಯೆಗಳ ಇತ್ಯರ್ಥ ಮತ್ತು ಪರಿಹಾರಕ್ಕೆ ಯಲಹಂಕದ ನಿಸರ್ಗ ಮೈದಾನದಲ್ಲಿ ಸ್ಟೇಟ್ ಡಿಸ್ಟ್ರಿಬ್ಯೂಟರ್ಸ್ ಅಸೋಸಿಯೇಷನ್ ವತಿಯಿಂದ ಸಮಾಲೋಚನಾ ಸಭೆಯನ್ನು ನಡೆಸಲಾಯಿತು. ಈ ಸಮಾಲೋಚನಾ ಸಭೆಯಲ್ಲಿ ರಾಜ್ಯದ ಮೂಲೆ ಮೂಲೆಗಳಿಂದ, ಎಲ್ಲ ಜಿಲ್ಲೆಗಳು, ತಾಲೂಕುಗಳು ಮತ್ತು ಪ್ರಮುಖ ವ್ಯಾಪಾರ ಕೇಂದ್ರಗಳಿಂದ ಡಿಸ್ಟ್ರಿಬ್ಯೂಟರ್ಸು ಯಲಹಂಕದಲ್ಲಿ ಸಭೆ ಸೇರಿದರು. ಸಭೆಯಲ್ಲಿ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀವಿ, ಸಮಸ್ಯೆ ಯಾಕಾಗಿದೆ, ಯಾರಿಂದ ಆಗಿದೆ, ಯಾವಾಗ ಆಗಿದೆ, ಹೇಗಾಗಿದೆ, ಅದಕ್ಕೆ ಪರಿಹಾರ ಏನು ಎಂಬುದನ್ನು ತಿಳಿದುಕೊಳ್ಳಲು ಕರ್ನಾಟಕ ವಾಣಿಜ್ಯ ತೆರಿಗೆ ಇಲಾಖೆ ಮತ್ತು ಹಿರಿಯ ಅಧಿಕಾರಿಗಳ ಸಮಕ್ಷಮ ಡಿಸ್ಟ್ರಿಬ್ಯೂಟರ್ಸು ಬೆಂಗಳೂರು ಡಿಸ್ಟ್ರಿಬ್ಯೂಟರ್ಸ್ ಅಸೋಸಿಯೇಷನ್ನ ಅಡಿಯಲ್ಲಿ ನಡೆದಂತಹ ಕಾರ್ಯಕ್ರಮದಲ್ಲಿ ಸಮಸ್ಯೆಗಳು ಮತ್ತು ಸಮಸ್ಯೆಗಳಿಗೆ ಇತ್ಯರ್ಥ, ಅಂದರೆ ಪರಿಹಾರಗಳನ್ನು ಕಂಡುಕೊಳ್ತಕ್ಕಂಥ ಸಭೆ ನಡೆದಿದೆ, ಸಮಾಲೋಚನಾ ಸಭೆ. ಈ ಸಭೆಯಲ್ಲಿ ಏನೆಲ್ಲ ವಿದ್ಯಮಾನಗಳಾಯಿತು, ಯಾವ ರೀತಿ ಡಿಸ್ಟ್ರಿಬ್ಯೂಟರ್ಸ್ಗೆ ಈ ಸಭೆ ಅನುಕೂಲ ಆಯಿತು ಅನ್ನೋದ್ರ ಬಗ್ಗೆ ಡಿಸ್ಟ್ರಿಬ್ಯೂಟರ್ಸು ಮತ್ತು ಅಧಿಕಾರಿಗಳು ತಮ್ಮದೇ ಆದ ಶೈಲಿಯಲ್ಲಿ ಮಾತನಾಡಿದ್ದಾರೆ, ಸಮಾಲೋಚನಾ ಸಭೆಯನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿ ಇದೆ, ಅದು ನಿಮಗಾಗಿ.
ಸರ್, ಈ ಕಾರ್ಯಕ್ರಮದ ಮೂಲ ಉದ್ದೇಶ ಬಂದ್ಬಿಟ್ಟು ಇವತ್ತಿನ ನಾವು ಅನುಭವಿಸ್ತಿರೋಂಥ ರೀಟೇಲರ್ ಆಗಲಿ, ಡಿಸ್ಟ್ರಿಬ್ಯೂಟರ್ ಆಗಲಿ ಅನುಭವಿಸ್ತಿರೋಂಥ ಎಲ್ಲ ಸಮಸ್ಯೆಗಳ ಬಗ್ಗೆ ಚರ್ಚೆ ಮಾಡೋದಕ್ಕೋಸ್ಕರ. ಸಮಸ್ಯೆಗಳು ಅಂತ ಹೇಳಿದ್ರೆ ಆನ್ಲೈನ್ ಸಮಸ್ಯೆ ಆಗಲಿ, ಮತ್ತು ಕಂಪ್ನಿಗಳ ದಬ್ಬಾಳಿಕೆಗಳಾಗಲಿ, ಇಲ್ಲ ಅಂತ ಹೇಳಿದ್ರೆ ಈ ಕಂಪ್ನಿಗಳ ಎಂಪ್ಲಾಯೀಸ್ಗಳ ಈಗೋಗಳಿಗೋಸ್ಕರ ಕೆಲಸ ಮಾಡುವಂಥ ಡಿಸ್ಟ್ರಿಬ್ಯೂಟರ್ಗಳಿಗಾಗಲಿ, ರಿಟೇಲರ್ಸ್ಗಳಿಗಾಗಲಿ, ಅಥವಾ ನಮ್ಮ ಒಂದು ಬಿಬಿಎಂಪಿಯಿಂದ ಅಂತ ಸರಿಯಾದ ಮಾಹಿತಿ ಸಿಗದೇ ಇರುವಂಥ ರಿಟೇಲರ್ಸ್ಗಳಿಗಾಗಲಿ, ಇದಕ್ಕೋಸ್ಕರ ಈ ವೇದಿಕೆ ಸೃಷ್ಟಿ ಮಾಡಿಕೊಂಡು ನಾವಿಲ್ಲಿ ಚರ್ಚೆ ಮಾಡೋದಕ್ಕೋಸ್ಕರ ಈ ವ್ಯಾಪಾರ ಸಂಗಮ ಅನ್ನೋ ಕಾರ್ಯಕ್ರಮ.
ಚರ್ಚೆ ಆಯ್ತಾ? ಏನಾದರೂ ಪರಿಹಾರ ಸಿಕ್ಕುವಂತ ಯತ್ನ ಆಗಿದೆ?
ಪರಿಹಾರ ಸಿಗುತ್ತೆ, ಇದು ಒಂದೇ ದಿವಸ ಸಿಗೋದಿಲ್ಲ. ಹಂತ ಹಂತವಾಗಿ ನಾವು ಇದನ್ನು ಇದೇ ಥರ ಇನ್ನೂ ಈ ಸಮಾಜ ಕಟ್ಟಬೇಕು ಅಂತ ಹೇಳಿದ್ರೆ ಎಲ್ಲರೂ ಸೇರಬೇಕು. ಅದೇ ಥರನೇ ನಮ್ಮ ಡಿಸ್ಟ್ರಿಬ್ಯೂಟರ್ ಸಮಸ್ಯೆಗಳಾಗಲಿ, ರಿಟೇಲರ್ ಸಮಸ್ಯೆಗಳನ್ನಾಗಲಿ ಪರಿಹಾರ ಮಾಡ್ಕೊಬೇಕು. ಇನ್ನೂ ಹೆಚ್ಚು ಜಾಸ್ತಿ ಜನಗಳು ಸೇರ್ಕೊಬೇಕು. ಸೇರಿದಷ್ಟು ಪರಿಹಾರ 100% ಕ್ಲಿಯರ್ ಆಗುತ್ತೆ.
ಕಾರ್ಯಕ್ರಮ.
ಸರ್ಕಾರಕ್ಕೆ ರೀಚ್ ಆಗಲೇಬೇಕಿದು.
ಮೊದಲಿಗೆ ನನ್ನ ಹೆಸರು ಮುರಳೀಕೃಷ್ಣ, ನಿವೃತ್ತ ಅಪರ ಆಯುಕ್ತರು, GST State Department, Commercial Tax Department, Karnataka. ನಾನೊಂದು 1.5 ವರ್ಷ ಆಯಿತು ನಿವೃತ್ತರಾಗಿ. ಈಗ ಈ ಒಂದು ಬ್ಯಾಂಗ್ಳೂರ್ ಡಿಸ್ಟ್ರಿಬ್ಯೂಟರ್ ಅಸೋಸಿಯೇಷನ್ ಅವರು ನನ್ನ ಈ ಒಂದು GST ಬದಲಾವಣೆ ಬಗ್ಗೆ ನನ್ನ ಒಂದು ಮಾಹಿತಿ ಕೊಡಿ ಅಂತ ಕರೆದ್ರು. ಬದಲಾವಣೆ ಮುಖ್ಯವಾಗಿ ಏನಾಗಿ ಬದಲಾವಣೆ ಅಂತಂದರೆ, ಇದು ಉತ್ಪಾದಕರಿಂದ ಹಿಡಿದು ಗ್ರಾಹಕನವರೆಗೂ ಇದು ಬದಲಾವಣೆ ಆಗೇ ಆಗುತ್ತೆ. ಯಾಕೆಂದರೆ ರೇಟ್ ಆಫ್ ಟ್ಯಾಕ್ಸ್ ಯಾವತ್ತು 12ರಿಂದ 5, 18ರಿಂದ 5, 28ರಿಂದ 18 ಇದೆಲ್ಲ ಆದಾಗ ಎಲ್ಲ ಗ್ರಾಹಕನಿಗೆ ರೀಚ್ ಆಗಬೇಕಾಗತ್ತೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಮನ್ವಂತರ ಕಾಲದಲ್ಲಿ ಹೇಗೆ ಸರ್ ನಾವು ಮಾಡಬೇಕು ಅನ್ನೋದನ್ನು ಕೇಳೋದಕ್ಕೆ ಒಂದು ಚರ್ಚೆಗೆ ಆಹ್ವಾನಿಸಿದಾಗ ಇದನ್ನು ಬಂದು ಒಪ್ಕೊಂಡು ಮಾಡ್ತಾ ಇದ್ದೀನಿ. ನಮಗೆ ಇದರಿಂದ ಸರಳೀಕರಣ ಆಗಿದೆ. ಎಷ್ಟೋ ಜನಕ್ಕೆ ಅರ್ಥ ಆಗಿಲ್ಲ, ಯಾಕೆಂದರೆ ಯಾರು ಅರ್ಥ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಆ ಒಂದು ವಿಷಯನ ತಿಳಿಸ್ಕೊಡೋದಕ್ಕೆ ಬಂದಿದೆ. ಹಿಂದಿನ ಪದ್ಧತಿಗೂ ಈ ಪದ್ಧತಿಗೂ ಏನು ವ್ಯತ್ಯಾಸ ಅಂದ್ರೆ ಆಲ್ರೆಡಿ 8 ವರ್ಷ ಆಗೋಗಿದೆ. ಹಿಂದಿನ ಪದ್ಧತಿಗೆ ಹೋಲಿಕೆ ಮಾಡೋದು ಬೇಕಾಗಿಲ್ಲ. ಇವಾಗ ಈ ಇರೋ ಪದ್ಧತಿನ ಸುಧಾರಣೆ ಮಾಡ್ಕೊಂಡು ಮುಂದೆ ಹೋಗ್ಬೇಕು ಹೊರತು ಬೇರೆ ವಿಷಯ ಇಲ್ಲ. ಈಗ ಒಂದು ತುಂಬ ಒಳ್ಳೆಯ ಸುಧಾರಣೆ ಇದು. ಯಾಕಂದರೆ 5 ಮತ್ತು 18 ಎರಡು ಟ್ಯಾಕ್ಸ್ ತಂದು ಇಷ್ಟೊಂದು ಸರಕು ಮತ್ತು ಸೇವೆಗಳನ್ನು ತಂದಿರೋದ್ರಿಂದ ಗ್ರಾಹಕನಿಗೆ ತುಂಬ ಅನುಕೂಲ ಆಗುತ್ತೆ. ಈ ಡಿಸ್ಟ್ರಿಬ್ಯೂಟರ್ ಈ ಒಂದು ಮನ್ವಂತರ ಟೈಮಲ್ಲಿ ಸ್ವಲ್ಪ ತೊಂದರೆ ಆಗ್ಬೋದು. ಆ ಒಂದು ಈ there is no pain without gain ಅಂತ ಒಂದು ಇದೆ. ಅಂದರೆ ಹೆರಿಗೆ ನೋವು ಬಂದ್ರೇ ಮಕ್ಕಳು ಹುಟ್ಟಿದ ಮೇಲೆ ಅದರದ್ದು ಸುಖ ಹೆಂಗೆ ಗೊತ್ತಾಗತ್ತೆ. ಈ ಒಂದು ಹೆರಿಗೆ ನೋವು ಇರುತ್ತೆ, ಇದು ಸ್ವಲ್ಪ ದಿನ ಇರುತ್ತೆ. ಅದನ್ನು ದಾಟಿದ್ರೆ ಎಲ್ರಿಗೂ ಒಂದು ಅನುಕೂಲ ಆಗುತ್ತೆ, ಗ್ರಾಹಕನಿಗಿಂತ ಎಲ್ರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಈ ಕಾರ್ಯಾಗಾರದ ಉದ್ದೇಶ ಇಷ್ಟೇ. ಅವರೊಂದು GST ಬಗ್ಗೆ ಆಗಲಿ, ಅವರ ಒಂದು ವಿಷಯಗಳು ಅಂದರೆ ಅವರ ಡಿಸ್ಟ್ರಿಬ್ಯೂಟರ್ಸಲ್ಲಿ ಏನು ಪ್ರಾಬ್ಲಮ್ ಇದೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ, ಅಥವಾ ಆದಾಯ ತೆರಿಗೆ ಯಾವುದೇ ಒಂದು ತೆರಿಗೆ ಪದ್ಧತಿ ಅಥವಾ BBMP ಜೊತೆಗೆ ಯಾವುದೇ ಒಂದು ಇಶ್ಯೂಗಳಿದ್ದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಈ ಕಾರ್ಯಾಗಾರ ಮಾಡಿದ್ದಾರೆ. ನಾನೊಂದು GST ಒಂದು ಸಂಪನ್ಮೂಲಕ ವ್ಯಕ್ತಿಯಾಗಿ ಬಂದು ಇವರಿಗೆ ವಿಚಾರ ತಿಳಿಸ್ಕೊಟ್ಟಿದ್ದೇನೆ.
ಇವತ್ತು ನಮ್ಮ ಮುರಳೀಕೃಷ್ಣ ಸರ್ ತುಂಬ ಮಾತಾಡಿ ಹೆಚ್ಚಿನ ಮಾಹಿತಿಗಳನ್ನು ಕೊಟ್ಟಿದ್ದಾರೆ ನಮ್ಮ ಡಿಸ್ಟ್ರಿಬ್ಯೂಟ್ರಿಗೂ ಮತ್ತು ನಮ್ಮ ರಿಟೇಲ್ ಅವ್ರಿಗೂ, ಸುಮಾರು ಎಲ್ಲ ವ್ಯಾಪಾರಸ್ಥರಿಗೂ ಒಂದು ಈ ಪಾಯಿಂಟ್ಸ್ಗಳು ನೇರವಾಗಿ ಮುಟ್ಟುತ್ತೆ ಅಂತ ನಾನು ನಂಬ್ತಾ ಇದ್ದೀನಿ. ಸರ್, ಕೆಲವೊಂದು ಕಾರಣ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಏನಂದರೆ ಸರ್, ಇವತ್ತು ಎಲ್ಲ ವ್ಯಾಪಾರಸ್ಥರು ಏನು ಮಾಡ್ತಾರೆ, ಬಂಡವಾಳ ಹಾಕಿ ವ್ಯಾಪಾರ ಮಾಡ್ತಾರೆ. ಆದರೆ ಅವ್ರು ಫೈಲಿಂಗ್ ಯಾವ ಥರ ಮಾಡಬೇಕು, GST ಬಗ್ಗೆ ನಾಲೆಜ್ ಇರಲ್ಲ. GSTR 1 ಅಂದರೆ ಏನು, 2B ಅಂದರೆ ಏನು, 3B ಅಂದರೆ ಏನು, ಅದು ಏನು ಗೊತ್ತಿಲ್ಲ. ಸೊ ನಾನು ಹೇಳೋದೇನೆಂದರೆ ಎಲ್ಲ ವ್ಯಾಪಾರಸ್ಥರಿಗೂ ಸರ್, ನೀವು ಎಲ್ಲರೂ ಆಡಿಟ್ ಇರ್ತಾರೆ. ಎಲ್ಲ ವ್ಯಾಪಾರ ಮಾಡೋ ಎಲ್ಲ ವ್ಯಾಪಾರಸ್ಥರಿಗೂ ಆಡಿಟರ್ ಅಂತ ಇದ್ದೇ ಇರ್ತಾರೆ. ನಾವೇನು ಮಾಡ್ತೀವಿ, ಎಲ್ಲ ಫೈಲಿಂಗ್ ಅವ್ರ ಹತ್ರ ಕೊಟ್ಬಿಡ್ತೀವಿ. ಅವ್ರು ಏನು ಮಾಡ್ತಾ ಇದ್ದಾರೆ ಏನು ಅದ್ರ ಬಗ್ಗೆ ನಾವು ಪ್ರಶ್ನೆನೇ ಮಾಡಲ್ಲ. ನಾನು ಕೇಳ್ತಾ ಇದ್ದೀನಿ ಅಂದರೆ ಎಲ್ಲ ವ್ಯಾಪಾರಸ್ಥರು ಪ್ರಶ್ನೆ ಮಾಡಿ, ಸರ್ ಈ ತಿಂಗಳು ಫೈಲಿಂಗ್ ಆಯಿತಾ, ಯಾವ ಬೇಸ್ ಮೇಲೆ ಫೈಲ್ ಮಾಡಿದ್ದೀರಾ, ಯಾವ ಬೇಸ್ ಮೇಲೆ GST filing ಮಾಡಿದ್ದೀರಾ ಅಂತ ನೀವು ಚೆಕ್ ಮಾಡಿ, ಪ್ರತಿಯೊಂದು ತಿಳ್ಕೊಳ್ಳಿ. B2B ಎಷ್ಟಾಗಿದೆ, B2C ಎಷ್ಟು ವ್ಯಾಪಾರ ಮಾಡಿದ್ದೀರಾ ಅಂತ ನೀವು ಅವ್ರನ್ನ ಪ್ರಶ್ನೆ ಮಾಡಿ. ಆವಾಗ ನಿಮಗೆ ನಾಲೆಜ್ ಬರುತ್ತೆ. ನೀವು ಬರೀ ವ್ಯಾಪಾರ ಮಾಡಿಬಿಟ್ಟು ನಾನು ಆಡಿಟ್ ಹತ್ರ ಎಲ್ಲ ಡಾಕ್ಯುಮೆಂಟ್ ಕೊಟ್ಬಿಟ್ಟೆ, ಎಲ್ಲ ಅವರೇ ನೋಡ್ಕೊಳ್ತಾರೆ ಅಂದರೆ ಸರ್ ಎಲ್ಲಾದರೂ ಒಂದು ದಿವಸ ಅವ್ರು ಏನಾದರೂ ತಪ್ಪು ಮಾಡಿದ್ರೆ ಅದಕ್ಕೆ ನಿಮಗೆ ನೋಟಿಸ್ ಬರುತ್ತೆ. ಸೊ ಆ ಒಂದು ಅವೇರ್ನೆಸ್ ನಿಮ್ಮಲ್ಲಿ ಇರಬೇಕು.
ಸಮಸ್ಯೆ ಇಷ್ಟೇ, ಯಾರೇ ವ್ಯಾಪಾರ ಮಾಡಬೇಕಾದ್ರೂ ವ್ಯಾಪಾರಕ್ಕೆ ಬರೋಕ್ಕಿಂತ ಮುಂಚೆ ನಮ್ಮ ದೇಶದಲ್ಲಿ ಕಾನೂನುಗಳು ಹೆಂಗಿದೆ, GST ಹೆಂಗಿದೆ ಅದು ತಿಳ್ಕೊಂಡು ಬರಬೇಕು. ಒಂದು ಬಂದ ಮೇಲೆ ನಾವು ವ್ಯಾಪಾರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಪ್ರತಿಯೊಂದು ಫಾಲೋಅಪ್ ಮಾಡಿದ್ರೆ ಮಾತ್ರ ವ್ಯಾಪಾರಕ್ಕೆ ಇಳಿಬೇಕು. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾರ್ಮಲಾಗಿ ಹಳೆ ಕಾಲದಲ್ಲಿ ಮಾಡೋ ಥರ ವ್ಯಾಪಾರ ಮಾಡೋಕ್ಕೆ ಖಂಡಿತ ಆಗಲ್ಲ. ಅಂಥವ್ರು ವ್ಯಾಪಾರಕ್ಕೂ ಬರೋದು ಉತ್ತಮ ಅಲ್ಲ ಅನ್ನೋದು ನಮ್ಮ ಮನೋಭಾವ. ಮತ್ತು ಮುಖ್ಯವಾಗಿ ನಾವು ರಿಟೇಲರ್ಗೆ ತುಂಬ ಕಷ್ಟಗಳಿವೆ. ಕವರಿಂದ ಇಡ್ಬೋದು, BBMP licence, food licence ಎಲ್ಲನೂ ನಾವು ಏನು ಕಾನೂನು ಕೊಡ್ತಾರೋ ಅದು ಕಾನೂನು ಪ್ರಕಾರ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ. ಬಟ್ ನಮ್ಮ ಮಾಹಿತಿ ಕೊರತೆ ಇದೆ. ಮತ್ತು ಅದಕ್ಕೆ ಒಂದು ಪರಿಹಾರ ಕಂಡುಹಿಡಬೇಕಂದ್ರೆ ನಾವೆಲ್ಲ ರಿಟೇಲರು ಡಿಸ್ಟ್ರಿಬ್ಯೂಟರ್ ಒಂದು ಸಂಘಟನೆ ಮಾಡಿಕೊಂಡು ಯಾವತ್ತು ನಾವು ಒಗ್ಗಟ್ಟಲ್ಲಿ ಹೋಗ್ತೀವೋ ಅವತ್ತು ನಮಗೆ ಅದು ಪ್ರತಿಫಲ ಸಿಗುತ್ತೆ. ಇವತ್ತು ನಾವು ಏನು ಈ ಕಾರ್ಯಕ್ರಮ ಮಾಡಿದ್ದೀವಿ, ಇವತ್ತೊಂದು ಬರೀ ಬೀಜ ಬಿತ್ತಿದ್ದೀವಿ ಅಷ್ಟೇ. ಇದು ಮುಂದಿನ ದಿನಗಳಲ್ಲಿ ಒಂದು ಇಬ್ಬರ ಮರ ಆಗಿ ಬೆಳೆದು ಎಲ್ಲ ಡಿಸ್ಟ್ರಿಬ್ಯೂಟ್ರು ರಿಟೇಲ್ ಎಲ್ಲರಿಗೂ ಅನುಕೂಲ ಆಗುತ್ತೆ ಅನ್ನೋ ನಂಬಿಕೆ ನಮಗಿದೆ ಸರ್.
ನಮಗೆ ಮೇನ್ ಪ್ರಾಬ್ಲಮ್ ಅಂದರೆ GST 2.0 ಏನು ಸ್ಟಾರ್ಟ್ ಆಗಿದೆ, ಅದರಿಂದ ಆಗುವ ತೊಂದರೆಗಳು ಅಥವಾ BBMPಯಿಂದ ಆಗ್ತಾ ಇರೋ ವಿತರಕರ ತೊಂದರೆಗಳು, ಅವುಗೆಲ್ಲವಕ್ಕೂ ಒಂದು ಪರಿಹಾರ ಕಂಡುಕೊಳ್ಬೇಕು ಅನ್ನೋ ವಿಚಾರ ಇಟ್ಕೊಂಡು, ಅದೇ ರೀತಿ ನಮ್ಮ ವಿತರಕ ಬಾಂಧವರಿಗೆ ಈ ಒಂದು ಆನ್ಲೈನ್ ಬಿಸ್ನೆಸ್ ಇರ್ಬೋದು, ಆನ್ಲೈನ್ ಟ್ರೇಡಿಂಗ್ ಇರ್ಬೋದು, ದೊಡ್ಡ ದೊಡ್ಡ ಕಂಪನಿಗಳು ಬಂದು ದಬ್ಬಾಳಿಕೆ ಮಾಡ್ತಾ ಇರೋದ್ರಿಂದ ನಮ್ಮ ವಿತರಕರ ಶಕ್ತಿ ಕುಂತಾ ಇದೆ. ಆ ಕುಂದಿರೋ ಶಕ್ತಿಯನ್ನು ನಾವು ಹುಮ್ಮಸ್ಸನ್ನು ಕೊಡಬೇಕು. ನಾವು ಜೊತೆಗಿದ್ದೀವಿ, ನಮ್ಮ ಒಕ್ಕೂಟ ಜೊತೆಗಿದೆ, ಸಂಘ ಸಂಸ್ಥೆಗಳ ಜೊತೆಗಿದ್ದಾವೆ. ಇಡೀ ಕರ್ನಾಟಕದಲ್ಲಿ ಜಿಲ್ಲೆಯಾದ್ಯಂತ ಎಲ್ಲ ಸಂಘಟನೆಗಳು ಸ್ಟ್ರಾಂಗ್ ಆಗಿದ್ದಾವೆ. ನಾವು ಬೆಂಗಳೂರ ಜೊತೆ ನಾವು ಇರ್ತೀವಿ. ಇವತ್ತು ನಾವು 3 ಟೈರ್ ಸಿಟಿಲಿ ನಾವೆಲ್ಲ ಇದ್ದೀವಿ. ಬೆಂಗಳೂರು, ಹುಬ್ಳಿ, ದಾವಣಗೆರೆ, ಶಿವಮೊಗ್ಗ ಎಲ್ಲ ಕಡೆ. ಬೆಂಗಳೂರು ಏನಾಗುತ್ತೆ ಅಂದರೆ ಮೇನ್ ಸಿಟಿ ಇರೋದ್ರಿಂದ ಎಲ್ಲ ಕಂಪನಿಗಳಿಗೂ ಒಂದು ಹಬ್ ಇದು. ಎಲ್ಲ ಕಂಪ್ನಿಗಳು ಒಂದು ಹಬ್ ಆಗಿರೋದ್ರಿಂದ ನಮಗೆ ಇಲ್ಲಿ ಒಂದು ಬೆಂಗಳೂರು ಅಸೋಸಿಯೇಷನ್ ಸ್ಟ್ರಾಂಗ್ ಆಗಿಬಿಟ್ರೆ ಎಲ್ಲ ಕಂಪ್ನಿಗಳನ್ನ ಬೆಂಡ್ ಮಾಡ್ಬೋದು. ನಮ್ಮ ತೊಂದರೆಗಳು, ಕುಂದುಕೊರತೆಗಳನ್ನು ನಾವೆಲ್ಲರೂ ಇಲ್ಲಿ ಬಂದುಬಿಟ್ಟು ಈ ಸಂಘದ ಜೊತೆ ಸೇರಿಬಿಟ್ಟು ನಾವೆಲ್ಲ ಕಂಪ್ನಿಗೆ ಹೋಗಿ ನಮಗೆ ಈ ತೊಂದರೆ ಆಗ್ತಾಯಿದೆ ಅಪ್ಪ, ನಮ್ಗೆ ಸರಿ ಮಾಡಿಕೊಡಿ ಅಂತ ಹೇಳೋಕೆ ಒಂದು ಅಧಿಕಾರ ಇರ್ತದೆ, ಒಂದು ಹಕ್ಕಿರ್ತದೆ ಅನ್ನೋದಕ್ಕೋಸ್ಕರ ಈ ಒಂದು ಅಸೋಸಿಯೇಷನ್, ಬೆಂಗಳೂರು ಅಸೋಸಿಯೇಷನ್ ಸ್ಟ್ರಾಂಗ್ ಮಾಡೋದಕ್ಕೋಸ್ಕರ ಇಡೀ ಕರ್ನಾಟಕ ಫೆಡರೇಷನ್ ಕೂಡ ವಿವಿಧ ರಾಜ್ಯದ ಮೂಲೆ ಮೂಲೆಯಿಂದನೂ ಕೂಡ ವಿತರಕರು ಬಂದಿದ್ದಾರೆ. ಇವತ್ತು ಸಣ್ಣ ಪುಟ್ಟ ಊರಿನ ಬನಹಟ್ಟಿ, ರಬಕವಿ, ಗದಗು, ಲಕ್ಷ್ಮೇಶ್ವರ, ಧಾರವಾಡ, ಹುಬ್ಳಿ, ಶಿವಮೊಗ್ಗ, ದಾವಣಗೆರೆ, ತುಮಕೂರು ಎಲ್ಲ ಭಾಗಗಳಿಂದಲೂ ವಿತರಕರು ಬಂದಿದ್ದಾರೆ. ಅದು ನಮ್ಗೆ ಬಹಳ ಸಂತೃಪ್ತಿ ತಂದಿದೆ, ಸಂತೋಷ ತಂದಿದೆ.
ನೀವಿನ್ನು @Vishwabharati24 ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.